ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀವಿ. ನಾವು ಕೂಡ ಹೇಗಿದ್ದೀವಿ ಚಿನ್ನು?
ಚೆನ್ನಾಗಿದ್ವಿ.
ಚೆನ್ನಾಗಿದ್ದೀವಾ? ಹ್ಮ್. ಇವತ್ತೆಲ್ಲ ಹೋಗ್ತಾ ಇದೀವಿ?
ಹ್ಮ್ ದುಬಾರೆ ಫಾರೆಸ್ಟ್.
ಎಸ್, ನಾವ್ ಇವತ್ತು ಹೋಗ್ತಾ ಇದೀವಿ ದುಬಾರೆ ಫಾರೆಸ್ಟ್ಗೆ. ಏನ್ ಮಾಡಕ್ ಹೋಗ್ತಾ ಇದೀವಿ ಅಲ್ಲಿ?
ನನಗೆ ಫೀಡ್ ಮಾಡಕ್ಕೆ.
ಫೀಡ್ ಮಾಡಕ್ಕೆ. ಹಾ, ಅವಳಿಗೆ ಆನೆ ಮೇಲೆ ಕುತ್ಕೊಳ್ಳೋಕೆ ತುಂಬಾ ಇಷ್ಟ. ಸೊ ಹಾಗಾಗಿ ಲಾಸ್ಟ್ ಇಯರ್ ಕೂಡ ಹೋಗಿದ್ವಿ. ಆ ತುಂಬಾ ಮಳೆ ಇದ್ದಿದ್ರಿಂದ ಆನೆ ಮೇಲೆ ಕುತ್ಕೊಳ್ಳೋಕೆ ಆಗ್ಲಿಲ್ಲ ಅಲ್ವಾ ಚಿನ್ನು? ಹ್ಮ್. ಸೊ ಹಾಗಾಗಿ ಇವತ್ತು ಹೋಗ್ತಾ ಇದೀವಿ. ಆ, ಆನೆ ಮೇಲೆ ಹೆಂಗಿರುತ್ತೆ ಆನೆ ರೈಡ್ ಅಂತ ನೋಡೋಣ. ಮತ್ತೆ ನಾವೇ ಆನೆಗೆ ಫೀಡ್ ಮಾಡೋದು ಮತ್ತೆ ಸ್ನಾನ ಮಾಡ್ಸೋದು ಅದನ್ನೆಲ್ಲ ನೋಡ್ಬೋದಂತೆ. ನನ್ ಮಗಳಿಗೆ ಆನೆ ಅಂದ್ರೆ ತುಂಬಾನೇ ಇಷ್ಟ. ಅವ್- ಅದಕ್ಕಾಗಿ ಇವತ್ತು ನಾವು ಎಲ್ಗ್ ಹೋಗ್ತಿದೀವಿ?
ದುಬಾರೆ ಫಾರೆಸ್ಟ್.
ಹ್ಮ್ ಆಲ್ಮೋಸ್ಟ್ ಈಗ ಏಟ್ ಓ ಕ್ಲಾಕ್ ಆಗಿದೆ. ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಓಪನ್ ಇದೆ. ಆ, ಅಂದ್ರೆ ಮಕ್ಳಿಗೆ ಯಾವುದೇ ತರ ಟಿಕೆಟ್ ಇಲ್ಲ. ದೊಡ್ಡವ್ರಿಗೆ ಮ- ನಾನು ಮತ್ತೆ ನನ್ನ ಹಸ್ಬೆಂಡ್ ಇಂದ two thousand five hundred rupees ticket. ಇವಾಗ ಬುಕ್ ಮಾಡ್ಕೊಂಡು ಆಗ್ಲೇ ಒಂದ್ ಫಿಫ್ಟೀನ್ ಡೇಸ್ ಆಗಿತ್ತು ಬುಕ್ ಮಾಡಿ. ಇವತ್ತು ಹೋಗ್ತಾ ಇದೀವಿ. ಹೇಗಿರುತ್ತೆ ಏನು ಅನ್ನೋದನ್ನೆಲ್ಲ ವಿಡಿಯೋದಲ್ಲಿ ನೋಡೋಣ. ನೀವ್ ಯಾರಾದ್ರೂ ಹೊಸ್ದಾಗಿ ನನ್ನ ಚಾನೆಲ್ನ ನೋಡ್ತಿದ್ರೆ, ನನ್ನ ಹೆಸರು ಕಾವ್ಯ. ನಾನು ಸಾರಿ ಆಸ್ಟ್ರೇಲಿಯಾದಿಂದ ಅಂತ ಹೇಳಿ ಹೇಳಿ ಅದೇ ಅಭ್ಯಾಸ ಆಗ್ಬಿಟ್ಟಿತ್ತು. ಆ, ನಾವು ಇವಾಗ ಮೈಸೂರಿಂದ ಕನ್ನಡ ವಿಡಿಯೋಸ್ನ ಮಾಡ್ತಾ ಇದ್ದೀವಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ? ಹೇಳು, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ
ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ
ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತೆ ಏನ್ ಹಿಡ್ಕೊಂಡಿರೋದು ನಿನ್ ಕೈಯಲ್ಲಿ ಈಗ?
ಮೀ.
ಯಾರ್ ತಂದಿದ್ದು?
ಪಪ್ಪ.
ಎಲ್ಲಿಂದ?
ಆಸ್ಟ್ರೇಲಿಯಾ.
ತೋರ್ಸು ಮತ್ತೆ ಹೇಗಿದೆ ಅಂತ.
ಹ್ಮ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತೆ ಹೇಗಿದೆ ದುಬಾರೆ ಫಾರೆಸ್ಟ್ ನೋಡ್ಕೊಂಬರೋಣ ಬನ್ನಿ. ಮತ್ತೆ ಹೇಗಿದೆ ದುಬಾರೆ ಫಾರೆಸ್ಟ್
ಹೇಗಿದ್ದು ಮತ್ತೆ ಮತ್ತೆ ಹೇಗಿದೆ ದುಬಾರೆ ಫಾರೆಸ್ಟ್ ನೋಡೋಣ ಬನ್ನಿ.
ನೋಡೋಣ ಬನ್ನಿ. ನಾವ್ ನಾವಿವಾಗ ಇಲ್ಲಿ ಏನಕ್ಕೆ ವೆಯ್ಟ್ ಮಾಡ್ತಿರೋದು ಚಿನ್ನು?
ಪಪ್ಪ ಬಲ್ಲಿ ಅಂತ
ಏನ್ ತರಕ್ ಹೋಗಿದ್ದಾರೆ?
ಸೆಟ್ ದೋಸೆ.
ಹ್ಮ್ ಅವಳಿಗೆ ದೋಸೆ ಬೇಕಂತೆ. ನಾವು ಅರ್ಲಿ ಬೇಗ ಮನೆ ಬಿಡ್ತಾ ಇರೋದ್ರಿಂದ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ದೋಸೆ ತಗೋಬರಕ್ ಹೋಗಿದ್ದಾರೆ. ಆ ಇಲ್ಲಿ ಗೋಕುಲಂ ಹತ್ರ ಇರೋ ಅಂತ ಟಿ ಕೆ ಎಸ್ ಹೋಟೆಲ್ ಅಲ್ಲಿ ತೋರಿಸ್ತೀನಿ ನಿಮ್ಗೂ ಕೂಡ. ಆ, ಇಲ್ಲಿ ತುಂಬಾನೇ ಫೇಮಸ್ ಆಗಿದೆ. ಆಲ್ಮೋಸ್ಟ್ ಇಲ್ಲಿ ಸುತ್ತಮುತ್ತ ಇರೋರ್ಗೆಲ್ಲ ನಿಮ್ಗೆ ಗೊತ್ತಾಗಿರುತ್ತೆ, ಗೊತ್ತಿರುತ್ತೆ, ಸಾರಿ ಗೊತ್ತಿರುತ್ತೆ ನಿಮ್ಗೂ ಕೂಡ. ಆ, ತುಂಬಾನೇ ಚೆನ್ನಾಗೂ ಕೂಡ ಇರುತ್ತೆ. ಹಾಗಾಗಿ ಅವಳಿಗೆ ಸೆಟ್ ದೋಸೆ ಬೇಕು ಅಂತ ಹೇಳಿದ್ಲು, ತಗೊಂಬರಕ್ಕೆ ಅಂತ ಹೋಗಿದ್ದಾರೆ ಅಲ್ವಾ? ಹ್ಮ್ ಈಗ ಧನುರ್ಮಾಸ ಆಗಿದ್ರೂ ಕೂಡ ಮೈಸೂರಲ್ಲಿ ಸ್ವಲ್ಪನೂ ಚಳಿನೇ ಇಲ್ಲ, ಇನ್ನೂ ಸೆಕೆನೇ ಇದೆ. ಬೇರೆ ಕಡೆ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ನೀವು ಯಾರಾದರೂ ಬೇರೆ ಊರಿಂದ ನೋಡ್ತಾ ಇದ್ದರೆ. ಹಾಗೆ ಯಾಕೆ ವೀಡಿಯೋಸ್ನ ಜಾಸ್ತಿ ಮಾಡ್ತಾ ಇಲ್ಲ ಅಂತ ಕೂಡ ಕಮೆಂಟ್ ಮಾಡಿದ್ರಿ, ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನನಗೆ ಮೆಸೇಜ್ ಮಾಡಿದ್ರಿ. ನಾನು ಆಸ್ಟ್ರೇಲಿಯಾಯಿಂದ ಬಂದಮೇಲೆ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ನನಗೆ ಯಾವಾಗ ಟೈಮ್ ಸಿಗುತ್ತೋ, ಆ ವಿಡಿಯೋ ಮಾಡೋಕ್ಕಾಗುತ್ತೋ ಆ ಗ್ಯಾಪಲ್ಲಿ ವೀಡಿಯೋ ಮಾಡಿರೋದನ್ನು ಅಪ್ಲೋಡ್ ಮಾಡ್ತಾಯಿದ್ದೆ. ನಿಮ್ಮದು ವೀಡಿಯೋಸ್ ಎಲ್ಲ ಮಿಸ್ ಮಾಡ್ಕೋತಿದ್ದೀವಿ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ತುಂಬಾ thanks ಎಲ್ಲರಿಗೂ. ನೆನೆಸ್ಕೊಂಡು ಯಾರು ಕಮೆಂಟ್ ಮಾಡಿದ್ರಿ, ಮೆಸೇಜ್ ಮಾಡಿದ್ರಿ ಇನ್ಸ್ಟಾಗ್ರಾಮಲ್ಲಿ ಎಲ್ರಿಗೂ ಕೂಡ. ಈಗ ನಾವು ದುಬಾರೆ ಫಾರೆಸ್ಟ್ಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ನಾವು ಬಂದಾಗ ಲೆವೆನ್ ಲೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅಷ್ಟು ಬೇಗ ನಾವು ಒಂದು ಸ್ವಲ್ಪ ಬೇಗನೆ ಬರಬೇಕಾಗಿತ್ತು, ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಲೆವೆನ್ ಓ ಕ್ಲಾಕಿಗೆ ಬಂದಿದ್ವಿ. ನಾವು ಆ ಕಡೆಯಿಂದ ಮತ್ತು ಈ ಒಳಗಡೆ ಫಾರೆಸ್ಟ್ ಒಳಗಡೆ ಹೋಗೋಕ್ಕೆ ಈ ಥರ ಬೋಟಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಏನು ಮಿಸ್ ಆಯಿತು ಅಂತ ಅಂದರೆ, ಇಲ್ಲಿಗೆ ಬಂದಮೇಲೆ ಬ್ರೇಕ್ಫಾಸ್ಟ್ ಮಿಸ್ ಆಯಿತು. ಫಸ್ಟ್ ಸ್ಟಾರ್ಟಿಂಗು ಒಂದು ಸ್ವಲ್ಪ ಅರ್ಲಿ ಬಂದಿದ್ದಿದ್ರೆ ನಮಗೆ ಬ್ರೇಕ್ಫಾಸ್ಟ್ ಇರ್ತಿತ್ತು, ಅದು ಮಿಸ್ ಮಾಡ್ಕೊಂಡ್ವಿ. ನೀವು ಯಾರಾದರೂ ಬರ್ತೀರಾ ಅಂದರೆ ಮಿಸ್ ಮಾಡ್ಕೊಳ್ಳದೆ ಒಂದು ಸ್ವಲ್ಪ ಬೇಗ ಬನ್ನಿ. ಅಂದರೆ ನನಗೆ ಇಲ್ಲಿ ಏನಂತ ಅನಿಸ್ತು ಅಂತ ಅಂದರೆ ಸ್ವಲ್ಪ ಕಾಸ್ಟ್ಲಿನೇ ಆಯಿತು, two thousand five hundred to ಅಡಲ್ಟ್ಸ್ಗೆ ಅಂತ ಅಂದರೆ. ನೋಡಿಕೊಂಡು ನೀವು ಕೂಡ ಬನ್ನಿ. ಯಾಕೆ ಅಂದರೆ ಶಿವಮೊಗ್ಗದಲ್ಲಿ ಕೂಡ ಇದೇ ಥರ ಒಂದು ಎಲಿಫೆಂಟ್ ಕ್ಯಾಂಪ್ ಇದೆ, ಅಲ್ಲಿಗೂ ಕೂಡ ಒಂದು ಸಲ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಾವು ಅಷ್ಟು ದೂರ ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿ ಇದು ನಮಗೆ ಹತ್ರ ಇರೋದ್ರಿಂದ ನಾವು ಇಲ್ಲಿಗೆ ಬಂದಿದ್ವಿ. ನನಗೊಂದು ಸ್ವಲ್ಪ ಕಾಸ್ಟ್ಲಿನೇ ಅಂತ ಅನಿಸ್ತು ಇಲ್ಲಿ. ಯಾಕೆ ಅಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇತ್ತು, ಮತ್ತು ಆನೆ ರೈಡೇನು ಇಲ್ಲ ಅಂತ ಅಂದರು. ನಮ್ಗೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು, ನಾವು ಇದೆ ಅಂತ ಅಂದ್ಕೊಂಡಿದ್ವಿ. ಬಟ್ ಕರ್ನಾಟಕದಲ್ಲಿ ಎಲ್ಲೂ ಎಲಿಫೆಂಟ್ ರೈಡ್ ಇಲ್ಲ, ಅದು ಇರೋದು ಕೇರಳದಲ್ಲಿ ಅನ್ನೋದು ಆಮೇಲೆ ನಮ್ಗೆ ಇಲ್ಲಿಗೆ ಬಂದ ಮೇಲೆ ಗೊತ್ತಾಯಿತು, ಪರವಾಗಿಲ್ಲ ಬಂದು ಬುಕ್ಕಿಂಗ್ ಎಲ್ಲ ಮಾಡಿಕೊಂಡು ಬಂದಿದ್ದೀವಿ ಅಂತ ಹೇಳಿ ಇವಾಗ ಫಾರೆಸ್ಟ್ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಇದಾರಲ್ಲ ಅವರು ನೋಡ್ತಾ ಇರ್ಬೋದು, ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಲೇಟಾಗಿ ಬಂದಿದ್ದರಿಂದ ಬ್ರೇಕ್ಫಾಸ್ಟ್ ಎಲ್ಲ ಬೊಫೆ ಸಿಸ್ಟಮ್ ಎಲ್ಲ ಇರ್ತಿತ್ತು. ಬ್ರೇಕ್ಫಾಸ್ಟು ತುಂಬಾ ಚೆನ್ನಾಗಿರ್ತಿತ್ತು, ಮಿಸ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರು. ಪರವಾಗಿಲ್ಲ, ಅಟ್ಲೀಸ್ಟ್ ಮಗುಗೆ ಎಲಿಫೆಂಟ್ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಇಲ್ಲೆಲ್ಲ ಸುತ್ತಮುತ್ತ ಹೇಗಿದೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬಿಸಿಲು ಕೂಡ ತುಂಬಾ ಚೆನ್ನಾಗಿತ್ತು. ಒಳಗಡೆ ಎಲ್ಲ ಬಿಸಿಲು ಬೀಳದೆ ಇರೋ ಕಾರಣ ಫುಲ್ಲು ಕೊಚ್ಚೆ ಕೊಚ್ಚೆ ಥರ ಆಗ್ಬಿಟ್ಟಿತ್ತು. ಮಳೆ ಬಂದರೆ ಅಂತೂ ಬರೋದು ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ ಒಳಗಡೆ ಬರುವಾಗ.
ಏನ್ ಚಿನ್ನು ಅದು? ಎಲಿಫೆಂಟ್. ಎಲಿಫೆಂಟ್ ನಿನ್ ಫೇವ್ರೇಟಾ? ಏನ್ ತಿನ್ಸ್ತೀಯ ಈಗ ಅದಕ್ಕೆ? ಹುಲ್ಲು ತಿನ್ಸ್ತೀಯಾ? ಹ್ಮ್. ನಾವು ಆಲ್ರೆಡಿ ಬೇಗನೆ ಬರ್ಬೇಕಾಗಿತ್ತು, ಸ್ವಲ್ಪ ಲೇಟಾಗಿ ಬಂದ್ಬಿಟ್ಟಿದೀವಿ. ಅದು ಬಾತಿಂಗ್ ಎಲ್ಲ ಅದ್ರದ್ದು ಮುಗ್ದೋಗ್ಬಿಟ್ಟೈತೆ. ಈಗ ಬರೀ ಫೀಡ್ ಮಾಡೋದು, ನೆಕ್ಸ್ಟ್ ಏನ್ ಮಾಡಿಸ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ಫಸ್ಟ್ ಇವಾಗ ಫೀಡಿಂಗ್ ಮಾಡ್ಸೋಣ ಅದಕ್ಕೆ, ಓಕೆನಾ?
ಹಾಗೆ ಇಲ್ಲಿ ನಾವು ಆನೆಗೆ ಏನು ಫೀಡ್ ಮಾಡ್ತೀವಿ ಅದಕ್ಕೂ ಕೂಡ ಎಕ್ಸ್ಟ್ರಾ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಇಲ್ಲಿ ಕೆಳಗಡೆ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಏನಪ್ಪ ಅಂದರೆ ಹುಲ್ಲು ಮತ್ತು ಭತ್ತನ ಸೇರಿಸಿ ಒಂದು ರೋಲ್ ಥರ ಮಾಡಿ ಅದನ್ನು ಒಬ್ರಿಗೆ ಒಂದು ಗಂಟು ಅದು ತಿನ್ನಿಸ್ಬೇಕು ಅಂದರೆ ಫಿಫ್ಟಿ ರುಪೀಸ್ ಚಾರ್ಜ್ ಆಗಿರುತ್ತೆ. ಹಾಗೆ ನೀವು ಎಷ್ಟು ಬೇಕಾದ್ರೂ ತಿನ್ನಿಸ್ಬೋದು, ಆದರೆ ಒಂದೊಂದು ಕಟ್ಟು ಅದು ತಿನ್ನಿಸ್ಬೇಕು ಅಂದಾಗ ಫಿಫ್ಟಿ ಫಿಫ್ಟಿ ರುಪೀಸ್ ಕೊಡಬೇಕಾಗುತ್ತೆ. ನಾನೊಂದು ಮತ್ತು ನನ್ನ ಮಗಳು ತಿನ್ಸೋಕ್ಕೆ ಹೆದ್ರ್ಕೊತಾ ಇದ್ಲು ಅಂತೇಳಿ ನನ್ನ ಹಸ್ಬೆಂಡ್ ಒಂದು, ಇಬ್ಬರು ಒಂದೊಂದು ತೊಗೊಂಡಿದ್ವಿ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಅವಳು ಅಳ್ತಾ ಇದ್ಲು ಹೆದ್ರುಕೊಂಡು ಫುಲ್ಲುನುವೆ. ಎಷ್ಟು ಆನೆ ನೋಡಬೇಕು ಅಂತ ಕೇಳ್ತಾ ಇದ್ಲು, ಅಷ್ಟು ಆನೆ ಹತ್ರ ಬಂದ ಮೇಲೆ ಫುಲ್ಲು ಹೆದ್ರ್ಕೋತಾ ಇದ್ಲು. ಮತ್ತು ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಏನಿದ್ರು ಅವರು ಕೂಡ ಒಂದು ವೀಡಿಯೋನ ಮಾಡಿಕೊಡ್ತಾಯಿದ್ರು ನನಗೆ. ಇದು ಯೂಟ್ಯೂಬ್ಗೆ ನಾನು ಏನು ಅಪ್ಲೋಡ್ ಮಾಡಿದ್ದೀನಿ ಅದು ಅವರೇ ವೀಡಿಯೋನ ಮಾಡಿಕೊಟ್ಟಿದ್ದು. ನಾನು ಅವ್ರಿಗೆ ಹೇಳಿದೆ, ನಾನು ಯೂಟ್ಯೂಬ್ಗೆ ವೀಡಿಯೋ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು, ಕೊಡಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಅವರೇ ವೀಡಿಯೋ ಮಾಡಿಕೊಟ್ಟಿದ್ರು. ಇಲ್ಲಿ ಅಪ್ಪ ಮತ್ತು ಮಗಳು ಇಬ್ಬರು ಸೇರಿ ತಿನ್ನಿಸ್ತಾ ಇರೋವಂಥದ್ದನ್ನು ನಾನು ವೀಡಿಯೋ ಮಾಡ್ತಿದ್ದೆ. ನೆಕ್ಸ್ಟ್ ನಾನು ತಿನ್ನಿಸುವಾಗ ನನ್ನ ಹಸ್ಬೆಂಡ್ ಕೂಡ ವೀಡಿಯೋ ಮಾಡಿಕೊಟ್ಟಿದ್ರು. ಒಂಥರ ಚೆನ್ನಾಗಿತ್ತು, ಹತ್ರದಲ್ಲೇ ಆನೆನ ಮುಟ್ಟಿದ್ದು.
ಆನೆ.
ನನ್ನ ಮಗಳಿಗಂತೂ ಫುಲ್ಲು ಖುಷಿಯಾಯಿತು. ಆದರೆ ಮುಟ್ಟೋಕ್ಕೆ ಹೆದ್ರ್ಕೊತಿದ್ಲು, ನೋಡೋದಕ್ಕಂತೂ ತುಂಬಾ ಇಷ್ಟಪಡ್ತಾ ಇದ್ಲು. ಆಲ್ಮೋಸ್ಟು ನಾವು ಏನಂದರೆ ದಸರಾ ಟೈಮಲ್ಲಿ ಆನೆ ಬರುವಾಗ ನಾವು ಮನೆ ಹತ್ರದಲ್ಲೇ ನೋಡ್ತಿದ್ವಿ, ಆದರೆ ಮುಟ್ಟೋದಕ್ಕೆಲ್ಲ ಆಗ್ತಿರ್ಲಿಲ್ಲ. ಬಟ್ ಇಲ್ಲಿ ಮುಟ್ಬೋದು. ಮತ್ತು ಈಗ ಇಲ್ಲಿ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಫೀಡಿಂಗ್ ಎಲ್ಲ ಮುಗಿದ ಮೇಲೆ ಎಲ್ಲ ಆನೆಗಳಿಗೂ ಅಲ್ಲಿ ಸ್ವಲ್ಪ ಹೊತ್ತು ನೀರಲ್ಲಿ ಆಡಿಸಿ ಮತ್ತು ಅದಕ್ಕೆ ನೀರೆಲ್ಲ ಕುಡಿಸೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ರು. ಆ ಟೈಮಲ್ಲಿ ನಾವು ಹೋಗಿ ಕೇಳ್ಕೊಂಡಿದ್ದಕ್ಕೆ ಒಂದು ಸ್ವಲ್ಪ ಹೊತ್ತು ನಮ್ಮನ್ನು ಕೂಡ ಆನೆ ಮುಟ್ಟೋದಕ್ಕೆ ಬಿಟ್ಟರು. ಸ್ನಾನ ಆನೆಗೆ ಸ್ನಾನ ಮಾಡಿಸೋದಕ್ಕೂ ಸ್ವಲ್ಪ ಹೊತ್ತು ಬಿಟ್ಟಿದ್ರು.
ಒಂಥರ ತುಂಬ ಚೆನ್ನಾಗಿತ್ತು. ಹತ್ರದಲ್ಲೇ ನೋಡಿ ಅಷ್ಟು ಹತ್ರ ಹೋಗಿ ಯಾವತ್ತೂ ನಾವು ನೋಡಿರಲಿಲ್ಲ. ಹತ್ರದಲ್ಲೇ ನೋಡ್ತಿದ್ವಿ, ಬಟ್ ಹೋಗಿ ಮುಟ್ಟೋದೆಲ್ಲ ಯಾವತ್ತೂ ಮಾಡಿರಲಿಲ್ಲ. ಇವತ್ತಂತೂ ತುಂಬಾ ಖುಷಿ ಆಯಿತು ನಮಗೆ ಈ ಜಾಗಕ್ಕೆ ಬಂದಾಗ ಇದೆಲ್ಲ ಮಾಡಿದ್ದು. ಬಟ್ ಎಲಿಫೆಂಟ್ ರೈಡ್ ಇರಲಿಲ್ಲ ಅನ್ನೋದೊಂದು ಬೇಜಾರಿತ್ತು. ನನ್ನ ಮಗಳಿಗೆ ಒಂದ್ಸಲಿ ಯಾವಾಗಾದರೂ ಎಲಿಫೆಂಟ್ ಮೇಲೆ ಕುಂಡಿಸ್ಬೇಕು ಅನ್ನೋದೊಂದು ಆಸೆ. ತುಂಬ ದಿವಸದಿಂದ ಅವಳು ಕೇಳೋದಷ್ಟೇ, ನಾನು ಎಲಿಫೆಂಟ್ ಮೇಲೆ ಕುತ್ಕೋಬೇಕು ಅಂತ ಅಂದ್ಬಿಟ್ಟು. ಹಾಗಾಗಿ ಅದೇ ಕಾರಣಕ್ಕೆ ನಾವು ಇಲ್ಲಿಗೆ ಬಂದಿದ್ದು. ಬಟ್ ಅದೇ ಮಿಸ್ ಆಯಿತು. ಮತ್ತು ಎಲಿಫೆಂಟ್ಗೆಲ್ಲ ಸ್ನಾನ ಮಾಡಿಸಿದ್ದು ಒಂಥರ ಚೆನ್ನಾಗಿತ್ತು ಅಂತ ಅನಿಸ್ತು. ನೀವು ಯಾರೆಲ್ಲ ಹೋಗಿದ್ದೀರಾ ಕಾಮೆಂಟ್ ಮಾಡಿ. ಮತ್ತು ಯಾರಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಒಂದ್ಸಲಿ ಬನ್ನಿ, ಒಂಥರ ಟ್ರಿಪ್ ಥರ ಚೆನ್ನಾಗಿರುತ್ತೆ ಇದಕ್ಕೆ ಅಂತ ಅನಿಸ್ತು ನನಗೆ. ನನಗೆ ಇಲ್ಲಿಗೆ ಬರೋದಕ್ಕಿಂತ ಶಿವಮೊಗ್ಗದಲ್ಲಿ ಇರೋದನ್ನು ಒಂದು ಸಲ ನೋಡಬೇಕು ಅಂತ ಇಷ್ಟ ಆಯಿತು. ಅಲ್ಲಿ ಇಷ್ಟು ಕಾಸ್ಟ್ಲಿ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ನಾನು ಕೇಳಿದ್ದ ಹಾಗೆ ಅಷ್ಟೊಂದು ಕಾಸ್ಟ್ಲಿ ಎಲ್ಲ ಇಲ್ಲ ಅಲ್ಲಿ. ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಬಟ್ ಚೆನ್ನಾಗಿರುತ್ತೆ. ಮತ್ತು ಲೆವೆನ್ ಓ ಕ್ಲಾಕ್ ಗಂಟ ಅಷ್ಟೇ ಇಲ್ಲಿ ಎಂಟ್ರೆನ್ಸು, ಅದಾದಮೇಲೆ ಎಂಟ್ರೆನ್ಸ್ ಇಲ್ಲ. ಅಷ್ಟರೊಳಗಡೆ ನಾವೆಲ್ಲ ಏನಿದೆ ಬ್ರೇಕ್ಫಾಸ್ಟು ಮತ್ತು ಆನೆಗೆ ಬಾತಿಂಗ್ ಮಾಡೋದು, ಫೀಡಿಂಗ್ ಮಾಡೋದು, ಮತ್ತು ಆನೆಗೆ ಎಲ್ಲಿ ಟ್ರೈನಿಂಗ್ ಕೊಡ್ತಾರೆ ಅದನ್ನೆಲ್ಲ ತೋರಿಸಿ ವಾಪಸ್ ಲೆವೆನ್ ಓ ಕ್ಲಾಕ್ ಅಷ್ಟೊತ್ತಲ್ಲಿ ನಾವು ಹೊರಟ್ಬಿಡ್ಬೇಕು ಅಷ್ಟೇ. ಏಕೆ ಅಂದರೆ ಅದಾದಮೇಲೆ ಆನೆಗಳಿಗೆ ಸ್ವಲ್ಪ ಹೊತ್ತು ರೆಸ್ಟು ಮತ್ತು ಅಲ್ಲೆಲ್ಲ ಓಡಾಡೋದಕ್ಕೆ ಕರ್ಕೊಂಡು ಹೋಗ್ತಾರಂತೆ. ಹಾಗಾಗಿ ಬೇಗನೆ ಕಳಿಸ್ತಾ ಇದ್ದರು. ಅಷ್ಟೊತ್ತು ಅಷ್ಟರೊಳಗೆ ನಮ್ದು ಇದೆಲ್ಲ ನೋಡಿಕೊಂಡು ಹತ್ರದಲ್ಲೇ ಇರೋ ನಿಸರ್ಗಧಾಮ ಅದು ಇದು ಏನಾದರೂ ನೋಡ್ಬೋದು ಅನಿಸಿದ್ರೆ ನೋಡ್ಕೊಂಡು ಹೋಗ್ಬೋದು. ನಾವು ಆಲ್ರೆಡಿ ನಿಸರ್ಗಧಾಮಗೆ ತುಂಬ ಸಲ ಹೋಗಿರೋ ಕಾರಣ ಅಲ್ಲಿಗೆ ಹೋಗಿರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಆನೆಗಳು ನೀರಲ್ಲಿ ಆಡ್ತಾ ಇರೋದು. ಮತ್ತು ಅಲ್ಲಿ ಎಲ್ಲ ನೀರಲ್ಲಿ ಆಟ ಆಡಿದ ಮೇಲೆ ನೀರು ತೊಗೊಂಡು ಆಶೀರ್ವಾದ ಮಾಡ್ತಾಯಿತ್ತು. ಅದಂತೂ ನಂಗೆ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಆಗ್ತಾಯಿತ್ತು. ನನ್ನ ಮಗಳಂತೂ ಫುಲ್ಲು ಹೆದ್ರ್ಕೊಂಬಿಟ್ಲು. ಅಲ್ಲಿ ಸೊಂಡ್ಲಿಂದ ನೀರು ತೊಗೊಂಡು ಆಶೀರ್ವಾದ ಮಾಡ್ತಾಯಿತ್ತು ನಮಗೆ. ಅದನ್ನು ವೀಡಿಯೋ ಕೂಡ ಅವರೇ ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಮಾಡಿಕೊಟ್ಟಿದ್ರು. ಹಾಗೆ ಈ ಆನೆ ಬಂದು ನಮ್ಮ ಮೈಸೂರು ದಸರಾದಲ್ಲಿ ಬಂದಿರೋ ಅಂಥದ್ದು ಒಂದು ಆನೆ ಇದು. ಈ ಸಲ ದಸರಾದಲ್ಲಿ ಬಂದಿತ್ತು ಅಂತ ಹೇಳಿದ್ರು. ಹಾಗೆ ಈ ಜಾಗದಲ್ಲಿ ಚಿನ್ನ ಫಿಲಮ್ದು ಮೂವಿ ಇದೆಯಲ್ಲ, ಆ ಸೀನ್ ಕೂಡ ಇಲ್ಲಿ ಶೂಟ್ ಮಾಡಿದ್ದಾರೆ ಅಂತ ಹೇಳಿದ್ರು.
ಒಂದು ಶೆಲ್ ಅದು ಕೆಳಗಡೆ ಉಡ್ಡು ಹಾಕಿದ್ದಾರೆ ಗ್ರೌಂಡಲ್ಲಿ.
ಹಾಂ ಹಾಂ ಹಾಂ
ಎಲ್ಲ ಕೆಳಗಡೆ ಉಡ್ಡು ತೆಗೆದು ಬಿಡ್ತದೆ ಮೊನ್ನೆ.
ಹೌದಾ?
ಹಾಕಿದ್ದಾರೆ. ಇದೆಲ್ಲ ಯಾಕೆ ರೆಸ್ಕ್ಯೂ ಮಾಡೋದು ಹಿಡಿಯೋದು ಅಂದರೆ, ಇದೆಲ್ಲ ಮೊದಲು ವಿಲೇಜ್ ಡ್ಯಾಮೇಜ್ ಮಾಡೋದು, ಮನುಷ್ಯ ನೋಡಿ ಅಂತ ಆನೆಗಳನ್ನ ಗೌರ್ಮೆಂಟು ಇಡ್ಲಿಕ್ಕೆ ಪರ್ಮಿಷನ್ ಕೊಡ್ತದೆ.
ಹಾಂ ಹಂಗೆ ಮಾಡ್ತಿದ್ರು.
ಅದಕ್ಕೆ ಆಗ ಅದನ್ನ ಗೌರ್ಮೆಂಟ್ ಅವರು ಕ್ಯಾಪ್ಚರ್ ಮಾಡಿ ಎಲ್ಲೇ ತಂದು ಇದು main training camp.
ಹ್ಞೂ Okay
ತಂದು ಎಲ್ಲ ಹಿಡಿದು ಸಕಲೇಶ್ಪುರ ಅಲ್ಲಿ ಎಲ್ಲಿ ಹಿಡಿದು ತಂದು ಇದ್ರೊಳಗೆ ಕೂಡಾಕ್ತಾರೆ.
ಹ್ಞೂ ಹ್ಞೂ
ಕೂಡಾಕಿ ಸಿಕ್ಸ್ ಮಂತ್ ಒಳಗಡೆ ಟ್ರೈನಿಂಗ್ ಕೊಡ್ತಾರೆ.
ಹ್ಞೂ
ಯಾವಾಗ ಕ್ಯಾಪ್ಚರ್ ಮಾಡಿ ಅದು ಕೂಡಾಕ್ತಾರೆ, ಅದನ್ನ ಮೇಂಟೈನ್ ಮಾಡೋಕ್ಕೆ ಇಬ್ಬರನ್ನ ಮೇಂಟೈನ್ ನೇಮಕ ಮಾಡ್ತಾರೆ ಗೌರ್ಮೆಂಟಿಂದ.
ಹ್ಞೂ ಹ್ಞೂ ಹ್ಞೂ
ಅದು ಆಲ್ಮೋಸ್ಟ್ ಆದಿವಾಸಿಗಳು ಜಾಸ್ತಿ, ಈ ಕಡೆ ಇರೋದಕ್ಕಿಂತ ಆದಿವಾಸಿಗಳು ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಅವರು ಅದನ್ನ ಟೇಕ್ ಕೇರ್ ಮಾಡ್ತಾರೆ.
ಹ್ಞೂ
ಅವರು ಅದನ್ನ ಲೈಫ್ ಟೈಮ್ ಅದನ್ನು ಸಿಕ್ಸ್ ಮಂತ್ ಒಳಗಡೆ ಕೊಡ್ತಾರೆ. ಟ್ರೈನಿಂಗ್ ಕೊಡೋ ಟೈಮಲ್ಲಿ ಅವರು ಸಿಕ್ಸ್ ಮಂತ್ ಅವ್ರ ಫ್ಯಾಮಿಲಿ ತಂದು ಇಲ್ಲಿ ಇಟ್ಕೊಳ್ತಾರೆ.
ಇಲ್ಲೇ ಇರಬೇಕು. ಓ
ಎಲಿಫೆಂಟ್ ಒಂದು ಫ್ಯಾಮಿಲಿ ಮೆಂಬರ್ ಮಾಡ್ತಾರೆ.
ಹಾಂ, ಅದೆಲ್ಲ ಟ್ರೈನಿಂಗ್ ಆದಮೇಲೆ
ಹ್ಞೂ
ಟ್ರೈನಿಂಗ್ ಆದಮೇಲೆ
ಸೊ ಟ್ರೈನಿಂಗ್ ಆದಮೇಲೆ ಇದೇ ಥರ ಇಟ್ಕೊಳ್ಳೋದು ನಮಗೆ ದಸರಾ ಯೂಸು ನಮ್ಮ ಟ್ರೈನಿಂಗ್ ಎಲ್ಲ ಮುಟ್ಟಿರಲ್ಲ ಅಂತ ಆನೆಗಳು ಏನು ಮುಟ್ಟಿರಲ್ಲ ಅಂತ.
ಓ, ಮಾತು ಕೇಳುತ್ತಾ ಅವಾಗ? ಹಾಂ.
ಇದಾಗಿತ್ತು ನೋಡಿದ್ರಿ ಅಲ್ವಾ, ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನಾನು ಎಲಿಫೆಂಟ್ ರೈಡ್ ಐತೆ ಅಂತ ತಿಳ್ಕೊಂಡ್ವಿ, ಬಟ್ ಎಲಿಫೆಂಟ್ ರೈಡ್ ಇರಲಿಲ್ಲ. ಮೇನ್ ನಾವು ಬುಕ್ ಮಾಡಿದ್ದೆ ಎಲಿಫೆಂಟ್ ರೈಡ್ ಇರುತ್ತೆ ಅಂತ ಅಂದ್ಬಿಟ್ಟು, ಬಟ್ ಕರ್ನಾಟಕದಲ್ಲಿ ಎಲ್ಲೂ ಎಲಿಫೆಂಟ್ ರೈಡ್ ಇಲ್ಲ. ಅದಕ್ಕೆ ನಾವು ನೆಕ್ಸ್ಟ್ ಟೈಮ್ ಎಲ್ಲಾದರೂ ಕೇರಳ ಕಡೆ, ಕೇರಳ ಸೈಡ್ ಇದೆ ಎಲಿಫೆಂಟ್ ರೈಡು. ನನ್ನ ಮಗಳಿಗೆ ಎಲಿಫೆಂಟ್ ರೈಡ್ ಮಾಡಿಸ್ಲೇಬೇಕು ಅನ್ನೋದು ಅವ್ರ ಪಪ್ಪನಿಗೆ ತುಂಬ ಇಷ್ಟ. ಸೊ ಹಾಗಾಗಿ ನೆಕ್ಸ್ಟು ಕೇರಳಗೆ ಹೋಗೋಣ ಅಂತ ಒಂದು ಪ್ಲ್ಯಾನ್ ಇದೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಬೋಟ್ ಬಂತು, ಇವಾಗ ನಾವು ಆ ಕಡೆ ದಡಕ್ಕೆ ಹೋಗಬೇಕು. ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳ್ತಾ see you on next video. Bye.